ಸೊಸೈಟಿ ಎಂಟರಿಂದ ಇಪ್ಪತ್ನಾಲ್ಕು ಕೋಟಿ ಬೆಳಿತೀವಿ. ಹೆಂಗಯ್ಯ ಬದಲಾವಣೆ ಮಾಡಕ್ ಕೊಟ್ಟಿರಿ? ಸುಳ್ಳು ಯಾಕೆ ಹೇಳ್ತೀರಿ? ನೀವು ಒಳ್ಳೆ ಕೆಲಸ ಮಾಡಿದ್ರೆ ಹೇಳಿ ಓಟ್ ಗಿಟ್ಸ್ಕೊಳ್ಳಿ, ಸುಳ್ಳು ಹೇಳಿ ಓಟ್ ಗಿಟ್ಸ್ಕೋಬೇಡಿ. ಸುಳ್ಳು ಹೇಳಿ ಓಟ್ ಗಿಟ್ಸ್ಕೊಂಡ್ರೆ ಒಳ್ಳೇದಲ್ಲ. ಸುಳ್ಳಕ್ಕೆ ಬೆಲೆ ಇಲ್ಲ, ಸತ್ಯಕ್ಕೆ ಸಾಯವರೆಗೆ ಸತ್ಯಕ್ಕೆ ಬೆಲೆ ಇರ್ತದೆ. ನಾವು ಉಸಿರಿರೋವರೆಗೂ ಸತ್ಯನೇ ಹೇಳೋದು, ಉಸಿರಿರುವಾಗ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದು, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಜನ ನಾವು. ಎಲ್ಲ ಪ್ರತಿಯೊಂದು ಸಂದರ್ಭದಲ್ಲಿ ನಿಮ್ಮ ಹತ್ರ ಮುಂದೆ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಇಂಥ ಹೋರಾಟಕ್ಕೆ ಬೆಂಬಲ ಕೊಡೆ ಅಂತ ಕೇಳ್ತಾ ಇದ್ದೀವಿ. ನೀವು ಬೆಂಬಲ ಕೊಟ್ಟಿದ್ದೀರಿ, ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಹೋರಾಟ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಬಂದು ಓಟ್ ಕೊಡಿ ಅಂತೇಳಿ ಓಟ್ ಕೇಳಕ್ಕೆ ಬರ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ನ್ಯಾಯ ಕೊಡೋದು ಯಾರು? ಸೊಸೈಟಿ ಉಳಿಸ್ಕೊಳ್ಳೋದು ಯಾರ ಕೈಯಲ್ಲಿದೆ?
ನಮ್ಮ ಕೈಯಲ್ಲಿದೆ,
ಸೊಸೈಟಿ ಉಳಿಸ್ಕೊಳ್ಳೋದು, ನ್ಯಾಯ ಕೊಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ.
ನಮ್ಮ ಕೈಯಲ್ಲಿದೆ.
ಅನ್ಯಾಯವಾಗಿ ಬರ್ತಕ್ಕಂಥ ಜೋಬು ತುಂಬಿಸ್ಕೊಳ್ಳೋಕೆ ಬರೋರಿಗೆ ಪಾಠ ಕಲಿಸೋದು ಯಾರು?
ನಾವೇ.
ಹಾ, ಪಾಠ ಕಲಿಸ್ಬೇಕು. ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಸೊಸೈಟಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನಿಂತ ನೀರಾಗಿತ್ತು. ಮೂವತ್ತೈದು ವರ್ಷಗಳಿಂದ ಆರು ಕೋ ಎಂಟು ಕೋಟಿಗೆ ನಿಂತಿತ್ತು. ಆರುನೂರ ಐವತ್ತರಿಂದ ಏಳ್ನೂರು ಜನ ಮೆಂಬರ್ ಅಷ್ಟೇ ಇದ್ರು. ನಾವೇನು ಯೋಚನೆ ಮಾಡಿದ್ವಿ, ಸೊಸೈಟಿ ಬೆಳೆಸೋದು ಹೆಂಗಂತ ಚೆನ್ನಪ್ಪ, ನಾವು ಎಲ್ಲ ಶಿವಕುಮಾರ್ ಎಲ್ಲ ಕುತ್ಕೊಂಡು, ನಮ್ಮ ಡೈರೆಕ್ಟರ್ಗೆಲ್ಲ ಕುತ್ಕೊಂಡು, ಹೊಸಪೇಟೆಯವರು ಎಲ್ಲರೂ ಕುತ್ಕೊಂಡು ಚರ್ಚೆ ಮಾಡಿದ್ವಿ. ಹೆಂಗಯ್ಯ ಇದು, ಇಷ್ಟು ವರ್ಷ ಆಡಳಿತ ಮಾಡಿದರೆ ಏನು ಹಾಳು ಮಾಡ್ಬಿಟ್ರಲ್ಲ, ಹೆಂಗ್ ಮಾಡೋದು ಇದು? ಅವಾಗ ಮಾಡಿದ್ವಿ. ನಾನು ಹೇಳಿದೆ, ಮೆಂಬರ್ಶಿಪ್ ಜಾಸ್ತಿ ಮಾಡ್ರಯ್ಯ, ಬರೀ ಆರುನೂರ ಐವತ್ತು ಏಳ್ನೂರು ಇದೆ. ಹೊಸಪೇಟೆ ಬಳ್ಳಾರಿ ಐದೂವರೆ ಆರು ಸಾವಿರ ಜನ ಇದ್ದಾರೆ. ಮೆಂಬರ್ಶಿಪ್ ಅಭಿಯಾನ ಮಾಡಿ, ಡಿಪೋಗಳಿಗೆ ಹೋಗಿ ಮೆಂಬರ್ಶಿಪ್ ಮಾಡಿ ಅಂದ್ವಿ. ಎರಡು ಸಾವಿರದ ಮುನ್ನೂರು ಮೆಂಬರ್ಶಿಪ್ ಮಾಡಿದ್ರು. ಮಾಡಿದ್ದಕ್ಕೆ ಒಂದು ಲಕ್ಷ ಲೋನ್ ಹೋಗಿ ಈಗ ನಾಲ್ಕು ಲಕ್ಷ ಲೋನ್ ಬರ್ತಾ ಇದೆ. ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ಹೋಗಿ ಐವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಆಗಿದೆ,
ಆರು ಪರ್ಸೆಂಟ್.
ಆರು ಪರ್ಸೆಂಟ್ ಇಂಟ್ರೆಸ್ಟ್ ಆಗಿದೆ. ಐವತ್ತು ಪೈಸೆ ಬಡ್ಡಿ, ಐವತ್ತು ಪೈಸೆ ಬಡ್ಡಿ. ಇಡೀ ನಮ್ಮ ಹೊಸಪೇಟೆ ಬಳ್ಳಾರಿ ಐದೂವರೆ ಆರು ಸಾವಿರ ಜನ ಏನಾದರೂ ಮೆಂಬರ್ಶಿಪ್ ಪೂರ್ ಪರಿಪೂರ್ಣ ಮಾಡಿದ್ರೆ ಹತ್ತು ಲಕ್ಷದವರೆಗೆ ಲೋನ್ ತಗೊಳ್ಬೋದು. ಹತ್ತು ಲಕ್ಷದವರೆಗೆ ಲೋನ್ ತಗೋಬೋದು. ನಮ್ಮ ಬದುಕು ಹಸನಾಗ್ತದೆ. ನಮ್ಮ ಕಷ್ಟ ಕಾಲದಲ್ಲಿ ಯಾರು ಕೊಡ್ತಾರೆ? ಬ್ಯಾಂಕಿಗೆ ಅಪ್ಲೈ ಮಾಡಿದ್ರೆ ತಿಂಗಳಗಟ್ಟಲೆ ತಿರುಗಿಸ್ತಾರೆ. ಬ್ಯಾಂಕಿಗೆ ಅಪ್ಲೈ ಮಾಡಿದ್ರೆ ಒಂದು ಲೋನ್ ಕೊಡ್ಕಂದ್ರೆ ಆ I D card ತಗೊಂಬ, ಅದು ತಗೊಂಬ, ಇನ್ ತಗೊಂಬ, ಒಂದು ಇದು ಜಾಮೀನ್ದಾರ್ ತಗೊಂಬ, ಅವನೇನು ಆಧಾರ್ ಕಾರ್ಡ್, ಏನೇ ನೂರೆಂಟು ಕಾನೂನು ಕೇಳಿ ಒಂದು ವರ್ಷ ಆಟ ಆಡಿಸ್ತಾರೆ. ಸುಮ್ಮನೆ ಇರಪ್ಪ ದೇವರು, ಗಾಡಿ ಹಲೋ ಗಾಡಿ ಅಲ್ಲೇ ಇರಲಿ.
ಆರಾಮಾಗಿರಿ, ಏನಾಗಲ್ಲ, ಏನು ತೊಂದರೆ ಇಲ್ಲ. ಹಾಂ, ನಮ್ಮ ಖಜಾನೆ ಉಳಿಬೇಕಂದ್ರೆ, ಅದನ್ನು ಬೆಳೆಸ್ಬೇಕಂದ್ರೆ ನಾವು ಹಲವಾರು ರೀತಿಯಲ್ಲಿ ಕಾನೂನುಗಳು ತಂದು ಇದನ್ನು ಬೆಳೆಸ್ಬೇಕು. ಐದೂವರೆ ಸಾವಿರ ಜನ ಮೆಂಬರ್ಶಿಪ್ ಆದರೆ ಹತ್ತು ಲಕ್ಷ ಲೋನ್ ತಗೊಳ್ಳೋದ್ರಲ್ಲಿ ಬಹಳ ದೂರ ಇಲ್ಲ. ಅದಕ್ಕೆ ನಾನು ನಮ್ಮ ಡೈರೆಕ್ಟರ್ಗಳಿಗೆ ಮುಂದೆ ಚುನಾವಣೆಯಲ್ಲಿ ಅವ್ರು ಗೆದ್ರೆ ನಾವೇನು ಸಲಹೆ ಕೊಡ್ತೀವಂದ್ರೆ, ಇಡೀ ಬಳ್ಳಾರಿ ಹೊಸಪೇಟೆ ಎಲ್ಲರಿಗೆ ಮೆಂಬರ್ಶಿಪ್ ಮಾಡಿ, ಐವತ್ತು ಪೈಸಾ ಬಡ್ಡಿ ಕೊಡ್ತಕ್ಕಂಥ ಸೊಸೈಟಿಯಲ್ಲಿ ಇಲ್ಲ, ಮೆಂಬರ್ಶಿಪ್ ಮಾಡಿ, ಬಲವಂತಾಗಿ ಮೆಂಬರ್ಶಿಪ್ ಮಾಡಿ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿರಿ. ಎಲ್ಲರೂ ಒಳ್ಳೆ ಸಾಲ ತಗೊಂಡು, ಕಡಿಮೆ ಬಡ್ಡಿಯಲ್ಲಿ ಸಾಲ ತಗೊಂಡು ನಮ್ಮ ಮಕ್ಕಳ ಎಜುಕೇಷನ್ಗೆ, ಮದುವೆಗೆ, ಮನೆ ಕಟ್ಟಲಿಕ್ಕೆ ಅನುಕೂಲ ಆಗುತ್ತೆ. ಹಂಗಂತೇಳಿ ನಾನು ನಾವೆಲ್ಲ ಅವರಿಗೆ ತಾಕೀತು ಮಾಡಿದ್ದೀವಿ. ಇವತ್ತು ಒಂದು ಪಿ ಎಫ್ ಲೋನ್ ತಗೊಳಕ್ಕೆ ಎಷ್ಟು ಕೇಳ್ರಿ, P F application, P F ಕೊಡ್ತೀರಾ, ಅಪ್ಲೈ ಮಾಡ್ತೀರಾ ಲೋನಿಗೆ ನೀವು? ಆ್ಯಕ್ಚುಲ್ ಪಿ ಎಫ್ ಲೋನ ತಗೋಬಾರ್ದು, ತಗೊಳ್ತೀರಿ. ಅದಕ್ಕೊಂದು ಕಾನೂನು ಮಾಡಿದ್ವಿ, ನಾವೇ ಮಾಡಿದ್ವಿ ಕಾನೂನು, ನಮ್ಮ ಸಂಘಟನೆಯಿಂದ ಮಾಡಿದ್ವಿ, ಮಾನ್ಯತೆ ಪಡೆದ ಸಂಘಟನೆ ಮಾಡಿದ್ವಿ. ಪಿ ಎಫ್ ಲೋನ್ ತಗೊಂಡ್ರೆ, ಅರ್ಜಿ ಕೊಟ್ರೆ, ಒಂದನೇ ತಾರೀಕು ಅರ್ಜಿ ಕೊಟ್ರೆ ಇಪ್ಪತ್ತೆಂಟನೇ ತಾರೀಕು ಚೆಕ್ ಅಕೌಂಟ್ ದುಡ್ಡಲ್ಲಿ ನಿಮ್ಮ ಬ್ಯಾಂಕಲ್ಲಿ ಬೀಳ್ಬೇಕು. ಅದು ಕೂಡ ಟ್ರಾನ್ಸ್ಪರೆನ್ಸಿ ಸಿಸ್ಟಮ್ ಮಾಡಿ. ಎರಡು ಲಕ್ಷ ಬೇಕು ಲೋನ್ ಅಂತೇಳಿ ನೀವು ಅರ್ಜಿ ಕೊಟ್ರೆ, ಏ ಬರಕಲ್ಲ ಎರಡು ಲಕ್ಷ ಬರಲ್ಲ, ಒಂದೂವರೆ ಲಕ್ಷ ಬರುತ್ತೆ ಅಂತ ಹೇಳ್ತಾನೆ ಒಂದು ಮನುಷ್ಯ, ಕೇಸ್ ವರ್ಕರ್. ಯಾಕಪ್ಪ ಒಂದೂವರೆ ಲಕ್ಷ ಬರುತ್ತೆ ಅಂದ್ರೆ, ಅಷ್ಟೇ ಅಪ್ಪ ಬರೋದು, ಅವಾಗ ನಿಮ್ಗೆ ಏನಂತ ಎರಡು ಲಕ್ಷ ಹೋಗೋದು ಒಂದೂವರೆ ಲಕ್ಷ ಬರುತ್ತಲ್ಲಪ್ಪ, ಎಲ್ಲ ಬಿದ್ದಾಡಪ್ಪ ಏನೋ ಕೊಟ್ಟು ಮಾಡಿಸ್ಕೊಂಬಿಡೋಣ ಅಂತೇಳಿ ಅವಾಗ ಏನು ನಾಲ್ಕು ಸಾವಿರ ಐದು ಸಾವಿರ ಮೂರು ಸಾವಿರ ಕೊಟ್ಟು ಲಂಚ ಕೊಡ್ಬೇಕು. ಅವಾಗ ಲಂಚ ಕೊಟ್ಟು ಮತ್ತೆ ಎಲ್ ಐ ಸಿ ಪಾಲಿಸಿ ಮಾಡ್ಬೇಕು. ಎಂಟು ಹೆಸರಲ್ಲಿ ಎಲ್ ಐ ಸಿ ಏಜೆಂಟ್. ಏ ಈ ಕಡೆ ಬರ, ಎಲ್ ಐ ಸಿ ಹೆಸರಲ್ಲಿ
ಹೆಂಡತಿ ಹೆಸರು.
ಏಜೆಂಟ್ ಆಗಿ ಎಲ್ ಐ ಸಿ ಪಾಲಿಸಿ ಮಾಡಬೇಕು. ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಅದಕ್ಕೆ ರಿಕವರಿ. ಅದು ಮಾಡ್ತಾ ಒಂದ್ ಕಡೆ ಲಂಚ ತಗೊಳ್ತಾ ಅಂಥವ್ರು ಇವತ್ತು ಕ್ಯಾಂಡಿಡೇಟ್ ಆಗಿದ್ದಾರೆ, ಅಭ್ಯರ್ಥಿ ಆಗಿದ್ದಾರೆ. ನಾಳೆ ಬೆಳಗ್ಗೆ ಅವ್ರು ಏನಾದ್ರು ಬಂದ್ರೆ ನಿಮ್ಮ ಪರಿಸ್ಥಿತಿ ಏನು? ಅದಕ್ಕೂ ಲಂಚ, ಅದಕ್ಕೂ ಒಂದು ಎಲ್ ಐ ಸಿ ಪಾಲಿಸಿ ಮಾಡುವಂಥ ವಾತಾವರಣ ಬರ್ತದೆ. ಆ ಕಾರಣದಿಂದ ಅವ್ರನ್ನೆಲ್ಲಿ ದೂರ ಇಡಬೇಕು. ಯಾಕಂದ್ರೆ ದುಡ್ಡು ಮಾಡಕ್ ಬಂದಾರ ಅವರು. ಮತ್ತೆ ಇತರೆ ಎಡ ಬಲ ಇರ್ತಕ್ಕಂಥವ್ರೆಲ್ಲ ಅದರಲ್ಲಿ ಸೇರ್ಕೊಂಡಾರೆ. ಯಾಕಂದ್ರೆ ಟಿಕೆಟ್ ಕೊಟ್ಟಾರೆ ಹದಿನೈದು ಜನಕ್ಕೆ, ಇವ್ರು ಆರು ಅವರು ಒಂಬತ್ತು ಕೊಟ್ಕೊಂಡಾರೆ. ಅವರೆಲ್ಲರೂ ಇವ್ರ ಮಾತೇ ಕೇಳಬೇಕು. ನಾಳೆ ಬೆಳಗ್ಗೆ ಇರಲೇ ನಾನು ಟಿಕೆಟ್ ಕೊಟ್ಟಿದ್ದು ನಾನು ಹೇಳ್ದಂಗೆ ಕೇಳಲೇ ಅಂತಾರೆ, ಅದಕ್ಕೆ ಇದಕ್ಕೆ ಖರ್ಚಿಗೆ ರೊಕ್ಕ ಕೊಡಲೇ ಅಂತಾರೆ. ಅವ್ರೇನೋ ಅಧಿಕಾರಕ್ಕೆ ಬಂದರೆ, ಅವ ಅಪಪ್ರಚಾರಕ್ಕೆ ಬಲಿಯಾಗಿ ಏನೋ ಓಟ್ ಹಾಕಿದರೆ ಅದು ಓಟ್ ಹಾಕದಂಗೆ ಕಾಪಾಡೋರು ಯಾರು? ನೀವೇ. ನೀವೇ ಕಾಪಾಡಬೇಕು, ಸೊಸೈಟಿ ಉಳಿಸ್ಬೇಕು, ಸೊಸೈಟಿ ಬೆಳೆಸ್ಬೇಕು. ನಿಮ್ಮ ಕೈ ಇಂಥವರೆಲ್ಲ ಬರ್ತಾ ಇದ್ದಾರೆ, ಹುಷಾರಾಗಿರ್ಬೇಕು ಅಂತ ನಿಮಗೆ ಇವತ್ತು ಗೇಟ್ ಮೀಟಿಂಗ್ ಮಾಡಿ ನಾವು ಹೇಳ್ತಾ ಇದ್ದೀವಿ. ಎ ಟು ಸಿ ನಿಮಗೆ ಏನು ಕೆಲಸ ಮಾಡಿದೆ ನಿಮಗೆಲ್ಲ ಗೊತ್ತಿದೆ, ಗೊತ್ತಿದೆಯಲ್ಲ? ಯಾರ ಹತ್ರ ಒಂದು ಪೈಸೆ ತಗೊಳ್ದಂಗೆ ಎಲ್ಲ ಕೆಲಸ ಮಾಡಿದಾರೆ ಇಲ್ಲ? ಮತ್ತೆ ಅದನ್ನು ಓಟ್ ಹಾಕಿ ಗೆಲ್ಸ್ತೀರಾ? ಗೆಲ್ಸ್ಬೇಕಾ? ಆಮೇಲೆ ಇನ್ನೂರು ಮುನ್ನೂರು ರೂಪಾಯಿ ಕೊಡ್ತಾರಂತೆ ಓಟ್ಗೆ. ಇದಕ್ಕೇನಂತೀರಿ? ಹಂಗ್ ಬಿಟ್ರೆ ಗಾಡಿ ಬಿಡುವ ಗೇಟ್ ಹಂಗೆ. ಎಲ್ಲಿಂದ ಕೊಡ್ತಿಲ್ಲ ಅಂತ ಕೇಳ್ಬೇಕು. ನೀನ್ ರೊಕ್ಕ ಎಲ್ಲಿಂದ ಕೊಡ್ತೀಯ? ಇನ್ನೂರು ರೂಪಾಯಿ ಕೊಡ್ತೀಯ, ನಾಳೆ ಬೆಳಗ್ಗೆ ಎಲ್ಲಿ ತಗಂತೀಯ? ಯಾಕೆ ಕೊಡ್ತೀಯ? ಯಾಕೆ ಕೊಡ್ತೀಯ ಮಗನೇ? ಮುಚ್ಕೊಂಡು ಹೋಗ್ತಾ ಇರನ್ಬೇಕು. ಅದು ನಮ್ಮ ಆಸ್ತಿ, ನಮ್ಮ ಖಜಾನೆ, ಅದು ಉಳಿಬೇಕು. ಅದು ಉಳಿದ್ರೆ ನಮ್ಮ ಬದುಕು ಹಸನಾಗುತ್ತೆ. ಅದಕ್ಕೆ ಹುಷಾರಾಗಿರ್ರಿ. ಯಾರೋ ಅವ್ರ ಲೀಡ್ರು ಎರಡು ಲಕ್ಷ ಕೊಟ್ಟರಂತೆ ಅವರು, ಇನ್ನೊಬ್ಬ ಲೀಡ್ರು ಎರಡು ಲಕ್ಷ ಕೊಟ್ಟರಂತೆ. ಏ ಹಂಚಿರ್ಲೆ, ಗೆದ್ದು ಬರಲೇ, A to C communist party communist union ಸೋಲ್ಸಿರ್ಲೆ, society ನಮ್ಮ ಅಕ್ಕೆ ಮಾಡೋಣ, ನಾವು ಬಿಡೋಣ, ನೋಡೋಣ ಏನು ಮಾಡ್ತಾರೆ ನೋಡ್ಕೊಂಬನ. ನಾವೇನು ಮಾಡ್ತೀವಪ್ಪ? ನಮ್ಮ ಜನ ಓಟ್ ಹಾಕಿದ್ರೆ ಗೆದ್ದು ಬರ್ರಿ, ಯಾರು ಬೇಡಂದ್ರು? ನಮ್ಮ ಜನಗಳಿಗೆ ನಾವು ಹೇಳೋದೇನಪ್ಪ, ಮೋಸಗಾರರಿಗೆ ಶರಣಾಗಬೇಡಿ. ಮೋಸಗಾರ ಬಂದಾರೆ, ಭ್ರಷ್ಟರು ಬಂದಾರೆ, ಕಳ್ಳರು ಬಂದಾರೆ, ಸೊಸೈಟಿ ಲೂಟಿ ಮಾಡಕ್ ಬಂದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನಿಮ್ಮ ಹತ್ರ ಹೇಳಕ್ ಬಂದೀವಿ ಅಷ್ಟೇ. ನಾಳೆ ಬೆಳಗ್ಗೆ ನಮ್ಮ ಸೋಲು ನಿಮ್ಮ ಸೋಲು, ನಿಮ್ಮ ಗೆಲುವು ನಮ್ಮ ಗೆಲುವು, ಇಷ್ಟೇ, ಬೇರೆ ಇಲ್ಲ. ನಾವು ಗೆದ್ದೀವಂದ್ರೆ ಮುಂದೆ ಹೌಸಿಂಗ್ ಸೊಸೈಟಿ ಮಾಡ್ಬೇಕು ಅಂದ್ಕೊಂಡಿವಿ. ಹೌಸಿಂಗ್ ಸೊಸೈಟಿ ಒಬ್ಬೊಬ್ರಿಗೊಂದು ಜಾಗ ಕೊಡ್ಬೇಕಂತ ಆಲೋಚನೆ ಮಾಡ್ಕೊಂಡಿವಿ. ಮುಂದಿನ ನಮ್ಮ ಯೋಜನೆ ಮೂವತ್ತೈದು ನಲವತ್ತು ಲಕ್ಷ ಒಂದು ಜಾಗ ಬಳ್ಳಾರಿಯಲ್ಲಿ, ಯಾವ ಊರು ತಾಲೂಕಲ್ಲ ಸಿರುಗುಪ್ಪದ ಹೋಗೋ ಅಷ್ಟೇ ಕಾಸ್ಟ್ಲಿ. ಅದನ್ನು ಕಮ್ಮಿ ಜಾಗ ಕಮ್ಮಿ ರೇಟಲ್ಲಿ ಗೌರ್ಮೆಂಟ್ ಹತ್ರ ಮಾತಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಪ್ರತಿಯೊಬ್ಬರಿಗೆ ಒಂದು ನಿವೇಶನ ಮಾಡಿಸ್ಬೇಕಂತ ಆಲೋಚನೆ ಮಾಡ್ಕೊಂಡಿವಿ. ನೀವು ಗೆಲ್ಸಿದ್ರೆ ನಾವು ಮಾಡ್ತೀವಿ, ಗೆಲ್ಸಿಲ್ಲ ಅಂದ್ರೆ ಮನೆ ಕೂತ್ಕೊಂತೀವಿ, ಜಿಂದಾಬಾದ್ ಅಂತ ಹೋರಾಟ ಮಾಡ್ಕೊಂತ ಇರ್ತೀವಿ. ಇಷ್ಟೇ ಕೆಲಸ. ನಾವೇನಿಲ್ಲ ಬಲವಂತ ಮಾಡಲ್ಲ. ನಿಮ್ಮ ಆಸ್ತಿನ ಉಳಿಸ್ಕೊಂಡ್ರೆ, ಉಳಿಸ್ಕೋಬೇಕಂದ್ರೆ ನಮ್ಮ ಡೈರೆಕ್ಟ್ಗಳು ಗೆಲ್ಸಿ. ಈ ಡೈರೆಕ್ಟ್ಗಳನ್ನ ಆಯ್ಕೆ ಮಾಡ್ಬೇಕಂದ್ರೆ ಬಹಳ ಸಾಹಸ ಮಾಡಿದೀವಿ. ಇವರು ಎಲ್ಲರ ಹತ್ರ ಒಡನಾಟಿದಾರ, ಕೈ ಬಾಯಿ ಸ್ವಚ್ಛ ಇದೆಯಾ, ನಾಲ್ಕು ಜನ ಹತ್ರ ಒಳ್ಳೆ ರೀತಿಯಲ್ಲಿ ನಡ್ಕೊಂತಾರ ಇಲ್ಲ, ಈ ಅಭ್ಯರ್ಥಿಗಳ ಬಗ್ಗೆ ಬಹಳ ಆಲೋಚನೆ ಮಾಡಿ ನಾವು ಟಿಕೆಟ್ ಕೊಟ್ಟಿವಿ. ನಾವು ಎಸ್ ಸಿ ಎಸ್ ಟಿ ಅವರೆಲ್ಲ ಸೇರ್ಕೊಂಡು. ಅದಕ್ಕೆ ಈ ಸೊಸೈಟಿ ಉಳಿಬೇಕಂದ್ರೆ ಇಷ್ಟು ವರ್ಷದಲ್ಲಿ ನೋಡಿದಂಥ ಅನುಭವದ ಮೇಲೆ A to C S C S T ಸಂಘಟನೆಗೆ ಮಾತ್ರ ಈ ಸೊಸೈಟಿ ಬೆಳೆಸೋಕ್ಕೆ ಸಾಧ್ಯ, ಬೇರೆಯವ್ರಿಗೆ ಯಾರು ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ನಿಮ್ಮ ಮುಂದೆ ಪ್ರಮಾಣೀಕರಿಸಿ ಹೇಳ್ತೀನಿ.
ಆ ಕಾರಣದಿಂದ ನೀವುಗಳು ಎ I T ಸಿನ ನಿಮ್ಮ ಅಮೂಲ್ಯವಾದ ಮತವನ್ನು ಪ್ರಚಂಡ ಬಹುಮತದಿಂದ ಬಹುಮತದಿಂದ ಓಟ್ ಹಾಕಿ ಹಾಕ್ಸಿ ಶ್ರಮಪಟ್ಟು ಎ I T ಸಿನ ಗೆಲ್ಲಿಸ್ಬೇಕು, ಎಸ್ ಸಿ ಎಸ್ ಟಿ ಸಂಘಟನೆನ ಗೆಲ್ಲಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೀನಿ. ಇಲ್ಲ ಅಂದರೆ ಆಮೇಲೆ ಇದು ಅವಕಾಶ ನಿಮ್ಮದು, ಯಾರಿಗೆ ಗೆಲ್ಲಿಸ್ಬೇಕು ಯಾರಿಗೆ ಸೋಲಿಸ್ಬೇಕೆಂಬ ಒಂದು ಪವರ್ ನಿಮ್ಮ ಕೈಯಲ್ಲಿದೆ. ಆ ಪವರು ಉಪಯೋಗ ಆಗಬೇಕು, ದುರುಪಯೋಗ ಆಗಬಾರ್ದು. ಉಪಯೋಗ ಆಗ್ಬೇಕಾ ಇಲ್ಲ?
ಆಗ್ಬೇಕಣ್ಣ.
ಮತ್ತೆ ಯಾರೋ ಬಂದು ಲೂಟಿ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ನಾವು ಸುಮ್ಮನಿರಕ್ಕಾಗತ್ತಾ? ಹಾ, ಅದಕ್ಕೆ ನಿಮಗೆ ಇಷ್ಟು ಜೋರಾಗಿ ನಾನು ಸ್ವ ನನಗೇನು ಬರೋದಿಲ್ಲಪ್ಪ, ನಾನು ರಿಟೈರ್ಡ್ ಆಗಿಬಿಟ್ಟಿದ್ದೀನಿ.
ಆಗಲ್ಲ.
ನಾನೇನಂದರೆ ಅನ್ಯಾಯ ನಡ್ತಿರೋದು ನೋಡ್ಕೊಂತ ಸುಮ್ಮನಿರಕ್ಕಾಗಲ್ಲ. ಇರುವವರೆಗೆ ಅದೇನಂತಾರಲ್ಲಪ್ಪ,
ಒಳಿತು ಮಾಡು ಮನುಸ, ಒಳಿತು ಮಾಡು ಮನುಸ,
ಆ ಒಳಿತು ಮಾಡು ಮನುಷ್ಯ, ಒಳಿತು ಮಾಡು ಮನುಜ, ಇರೋದು ಮೂರು ದಿವಸ.
ಇರೋದು ಮೂರು ದಿವಸ.
ಸತ್ತ ಮೇಲೆ ನಿನ್ನ ಹೆಸರು ಹೇಳುತ್ತಾರಾ? ಸತ್ತ ಮೇಲೆ ನಿನ್ನ ಹೆಸರು ಹೇಳುತ್ತಾರಾ? ಸೀನ ಮಾತಾಡ್ತೀನಿ. ಹಾ, ಅಷ್ಟೇ ನಮ್ಗೆ ಬೇಕಾಗಿರೋದು. ಸತ್ತ ಮೇಲೆ ಏನೋ ಇದ್ರ ಬಾ, ಅವ್ರು ಒಳ್ಳೇದು ಮಾಡಿದ್ರ ಬಾ, ಅದೇ ನಮ್ಮಿಂದ ಬರೋದು, ಬೇರೆ ಏನು ಬರೋಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಮಾತ್ರ. ಬೆಳಗ್ಗೆ ಬಂದಾಗ ಅಣ್ಣ ನಮಸ್ಕಾರ ನಮಸ್ಕಾರ ಅಣ್ಣ, ಬಾಣ ಕಾಫಿ ಕುಡಿದನ, ಟೀ ಮಾಡಿದನ, ಊಟ ಮಾಡಿದನ, ಟಿಫಿನ್ ಮಾಡಿದ, ಅಷ್ಟೇ. ನೀವು ಚೆನ್ನಾಗಿದ್ದರೆ ನಮ್ಗೆ ಸಂತೋಷ. ಅದು ಏನನ್ನ ಹಾಳಾಗಿ ಹೋದರೆ ಮತ್ತೆ ಅದರ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ ನಾವು. ಅನ್ಯಾಯ ಮಾಡಿದ್ರೆ ನಾವು ಸುಮ್ಮನಿರಲ್ಲ. ಸಪೋಸ್ ಅವರೇನೋ ಗೆದ್ದೆ ಆಕಸ್ಮಿಕ ಗೆಲ್ಲಲ್ಲ, ಸಾಧ್ಯ ಇಲ್ಲ, ನೈಂಟಿ ಪರ್ಸೆಂಟ್ ಗೆಲ್ಲಂಗಿಲ್ಲ. ಅವ್ರು ಕನಸು ಕಾಣ್ತಾ ಇದ್ದಾರೆ, ತಿರುಕುನ ಕನಸು ಕಾಣ್ತಾ ಇದ್ದಾರೆ. ತಿರುಕ ನೂರುವ ನೂರುವ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹಾಡೆಲ್ಲ ಗೊತ್ತಲ್ಲ ನಿಮಗೆ, ಸಣ್ಣ ಹುಡುಗರು ಇವಾಗ ಓದಿರೋ ಪಾಠ. ಆ ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಕೊಡಬೇಡಿ. ಆ ಕನಸು ನನಸಾಗಬೇಕು, ನಮ್ಮ ಕನಸು ಸಕ್ಸಸ್ ಆಗಬೇಕು ಅಂತೇಳಿ ನೀವೆಲ್ಲ ನಮಗೆ ನಂಬಿಕೆ ಇದೆ, ನೀವೆಲ್ಲ ಗೆಲ್ಲಿಸ್ತೀರಿ, ಎ I T ಸಿನ ಉಳಿಸ್ತೀರಿ. ಯಾವುದೇ ಲಂಚ ಗಿಂಚ ಭ್ರಷ್ಟಾಚಾರ ಚಾರ ಅವನ್ನೆಲ್ಲ ದೂರ ಇಟ್ಟು ಗೆಲ್ಲಿಸ್ತೀರಂತ ನಂಬಿಕೆ ಇದೆ. ಆ ನಂಬಿಕೆ ನಾವು ನಂಬ್ತೀವಿ. ಆ ನಂಬಿಕೆ ಇಟ್ಕೊಂಡು ನಿಮ್ಮ ಹತ್ರ ಬಂದೆಲ್ಲ ಮಾತಾಡ್ತಾ ಇದ್ದೀವಿ. ಒಳ್ಳೆಯ ಅಭ್ಯರ್ಥಿಗಳಿದ್ದಾರೆ, ಅವ್ರಿಗೆಲ್ಲ ವೋಟ್ ಮಾಡಿರಿ. ನಾವು ಕೂಡ ಅವ್ರಿಗೆ ಕಾವಲುಗಾರರಾಗಿರ್ತೀವಿ, ಸೊಸೈಟಿ ಬೆಳೆಸಲಿಕ್ಕೆ, ನಿಮ್ಗೆ ಅನುಕೂಲ ಎಲ್ಲ ಸೌಲಭ್ಯ ಕೊಡಿಸ್ಲಿಕ್ಕೆ ಅಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.